ಹ್ಞೂ, ಎಷ್ಟೊತ್ತಿನಲ್ಲಿ ಬಂದವ? ಈಗ ಸ್ವಲ್ಪ ಹೊತ್ತಾಯ್ತು ಕಣವ. ಏನು ಅಪ್ಪನ ಮನೆಗೆ ಹೊಂಟೋಗಿದಂತಲ್ಲ? ಹ್ಞೂ, ಹೋಗಿದೆ ಕಣವ. ಹೋಗು, ಊಟ ಉಣ್ಣಗು. ಬಂದ ತಕ್ಷಣ ಈಗ ಕೊಟ್ಲು ಸೌಭಾಗ್ಯ, ಊಟ ಮಾಡಿದೆ. ಯಾಕೆ ಸಪ್ಕಿದ್ಯಲ್ಲ? ಏನೂ ಇಲ್ಲ. ಯಾಕೆ ಹೇಳು, ಏನು ಸಪ್ಕಿದ್ದೀರ ಯಾಕೆ? ಆ, ಏನೂ ಇಲ್ಲ ಕಣವ. ಇವ್ರು ನನ್ನ ಮದುವೆ ಆಯ್ತೀನಿ ಅಂತ ಕುಂತವ್ರಲ್ಲ, ಅದಕ್ಕೆ ನನಗೆ ಭಾಳ ಬೇಜಾರಾಗ್ಬಿಟ್ಟದೆ. ಅಲ್ಲ ಕಣ ತಾಯಿ, ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಈಗ ನೀನು ಎಣ್ಣೆಂಗೆ ಸಾದೋಳು, ನೀನು ಮಗಿನ ಬಿಟ್ಟುಟ್ಟು ಗಂಡನ ಬಿಟ್ಟುಟ್ಟು ತಿಂಗಳ ಗಂಟೆ ಹೋದಾಗ ಈಗ ಅವ್ನಿಗೆ ಏನು ಅನ್ಸೋದು? ಸಣ್ಣ ಮುಟ್ಟು ಸಾಕಾಗ್ಬೇಕಾಗ ಮನೆಗೆ ಬಂದಾಗ ಮನೇಲಿ ನೆಮ್ಮದಿಯಾಗಿ ನಾನು ಇರ್ತೀನಿ, ನನ್ನ ಕಣ್ಣು ಮುಂದ್ಗಡೆ ಇಲ್ಲ ಅಂದಾಗ ಅವ್ನಿಗೆ ಹೆಂಗೆ ಅನ್ಸೋದು ಹೇಳು? ಬೇಜಾರಾಕಿಲ್ವಾ? ಯಾಕೆ ನಿನಗೆ ಏನು ಸಂಕಟ ಕೊಟ್ಟಿರೋದವರು, ಏನು ಅನ್ವಾಸ್ ಕೊಟ್ಟಿದಾರು? ನಾನು ಹೇಳೋದು, ನನ್ನ ಸೊಸೆ ನಾನು ನೆಮ್ಮದಿಯಾಗಿ ನೋಡ್ಕೊಂಡಿಲ್ವಲ್ಲವ? ಬೇರೆದೆಲ್ಲ ಬಿಡು, ನನ್ನ ಸೊಸೆನೇ ಹೇಳು, ಬೇರೆದ್ ಬೇಡ. ಬೇರೆ ಸುದ್ದಿ ನಮ್ಗೇಕೆ? ನನ್ನ ಸೊಸೆನೇ ನೋಡು, ಯಾವ ಥರ ವನವಾಸ ಹತ್ತದು ಏನು ಎಂತು ಅಂತ ನಿಂಗೆ ಗೊತ್ತು. ವರ್ಷದಿಂದ ವರ್ಷದಿಂದನೂ ನಾನೇ ಒಂಟೋಲಿ ಅಂದ್ಬಿಟ್ಟು ಹೊಲ್ತಕ್ಕಾಕ್ತೆ, ಹಾಂ, ಗುಡಿಸ್ನು ಕೊಡ್ದಂಗೆ ಹೊಟ್ಟೆ ಉರಿಸ್ತೆ. ಹಿಂಗೆಲ್ಲ ಆದರೂ ಇಷ್ಟೆಲ್ಲ ಆದ್ರೂ ಬೀದಿಲಿ ನಾಲ್ಕು ದಿವಸ ಬೀದಿಲೇ ಮನ್ಕೊಳ್ಳೆ. ನಾನು ಒಂಟೋಲಿ ಅಂದ್ಬಿಟ್ಟು ನಾನು ನಾನೇನು ಒಳ್ಳೆಯವಳು ಅಂತ ಅನ್ಕೊಳಕ್ಕಿಲ್ಲ, ನಾನು ಹೇಳ್ಕೊಳಕ್ಕಿಲ್ಲವ. ನಾನು ಕೊಟ್ಟಿರೋ ವನವಾಸಲ್ಲಿ, ನಾನು ಕೊಟ್ಟಿರೋ ಕಷ್ಟದಲ್ಲಿ ಬೇರೆಯಾಗಿರೋ ಒಂದು ದಿವಸ ಇರ್ತಿತ್ತಿಲ್ಲ. ನಾನು ಸೊಸೆ ಇದ್ದಿದ್ಕೆ ಇವತ್ತು ಆ ಭಗವಂತ ಒಂದು ದಾರಿ ತೋರದ್ನ, ನನಗೆ ಬುದ್ಧಿ ಬತ್ತಾ. ಇವತ್ತು ನಾಲ್ಕರಂತೆ ನಾನು ಬದುಕ್ತೀನಿ ಅನ್ನೋ ಆಟಾಚಲ ಒಂದಲ್ಲ ಒಂದು ದಿವಸ ಚೆನ್ನಾಗಿರ್ತೀನಿ, ನಮ್ಮ ಅತ್ತೆನೂ ಒಪ್ಕೊತಾನೆ ಒಪ್ಕೋತಾಳೆ, ನನ್ನ ಗಂಡು ಒಪ್ಕೋತಾನೆ ಅನ್ಕೊಂಡು ಅವಳು ಕಾಲ ತಳ್ಳಿಕ್ಕೆ ಇವತ್ತು ನೆಮ್ಮದಿಯಾಗವಳೆ. ಒಂದು ದಿವಸ ಕಷ್ಟನೇ ಬರ್ಬೋದು, ಹೊಸ್ಕೊಂಡೇ ಇರ್ಬೋದು. ಹಾಂ, ಬುಟ್ಟುಟ್ಟು ಹೋಗೋದ್ರಿಂದ ಏನು ಸಮಸ್ಯೆ ಬಗೆಹರಿಯಕ್ಕಿಲ್ಲ. ಬುಟ್ಟುಟ್ಟು ಹೋಗೋಂಥದ್ದು ನಿನಗೂ ಏನೂ ಅರೆ ಆಗಿಲ್ಲ. ಏನು ಕಮ್ಮಿ ಮಾಡಿದ್ರು? ತಂದಾಗ್ತಿತ್ತಿಲ್ಲ ನಿನ್ನ ಗಂಡ? ಇಲ್ಲ ನಿಮ್ಮ ಅತ್ತೆ ಮಾವನ ಕಿರುಕುಳ ಆಗಿತ್ತು? ಏನಮ್ಮ ಬಿಗ್ನು ಬಿಗ್ನು ಬಿಗ್ತಿನುವೆ ಬಿಗ್ರುವೆ ಏನು ಕಿರುಕುಳ ಕೊಡ್ತಿದ್ರ ನಿನಗೆ? ಕೊಡ್ತಿದ್ರ ಹೇಳು ಕಿರುಕುಳವೆ? ಏನವ ಕಿರುಕುಳ ಆಗಿತ್ತು ನಿನಗೆ? ಯಾಕೆ ಹೋದೆ ನೀನು? ನೀನು ಬಿಟ್ಟುಟ್ಟು ಹೋದ್ಮೇಲೆ ತಿಂಗಳು ಗಂಟ್ಲೆ ಕಾದವ್ರು, ಇನ್ನೇನು ಕಾದರು? ಈಗ ಮಗನ ಬಿಟ್ಟುಟ್ಟು ಹೋಗ್ದವ್ರೆ ಒಂಥರ ಲೆಕ್ಕ, ಮಗನು ಬಿಟ್ಬಿಟ್ಟು ನೀವು ಹೊಂಟೋದಳ್ಮೇಲೆ ಇನ್ನೇನು ಇವಳು ಬಂದಂಗಾಯ್ತಾ ಇನ್ನು ಅಂತ ನೋಡ್ತಾರೆ ಎಲ್ಲಾರಿಯೇ. ಅಲ್ಲಿ ವಯಸ್ಸು ಮುಗ್ದೋಗಿದ್ದದ ಅವನಿಗೆ? ಹಾಂ, ಹೇಳು, ನಿನ್ನ ಗಂಡನಿಗೆ ವಯಸ್ಸು ಮುಗ್ದೋಗಿದ್ದವ, ಮುಗ್ದೋಗಿದ್ದದ ಹೇಳು. ಅಯ್ಯೋ, ಅದೇ ನಾನು ತಪ್ಪು ಮಾಡಿದೆ ಕಣವ, ಹೋಗಿ ಕಾಲೇಜ್ ಕಡ್ದು ತಪ್ಪು ಮಾಡಿದೆ. ಇವತ್ತಿಗೂ ನನಗೆ ಹಂಗೆ ಅನ್ನಿಸ್ತಾ ಇರೋದು. ಇನ್ನೇ ನಾನು ಸರಿಯಾಗಿ ಇವ್ರಿಗೆ ಸರಿಯಾಗಿ ಕೆಲಸ ಮಾಡೀನಿ ಅಂತ ನಾನು ಯಾವತ್ತೂ ಹೇಳಕ್ಕಿಲ್ಲ ಕಣವ. ಆದ್ರೆ ಏನು ಮಾಡಿರಿ ಹೇಳಿ, ನಂಗೆ ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ ಕಣವ. ನೋಡ್ತಾಯಿ, ಬೇಜಾರು ಮಾಡ್ಕೊಳ್ಳೋದ್ರಿಂದ ಏನೂ ಪರಿಹಾರ ಇಲ್ಲ, ಸರಿಯಾ? ಏನು ಪರಿಹಾರ ಇದ್ದದು ಹೇಳು? ಏನು ಪರಿಹಾರ ಪರಿಹಾರ ಇದ್ದದವ? ಮುಂದೇನಾಗಬೇಕು ಅದು ನೋಡಕ್ ಕಲಿ. ಅದೇನೋ ಮದುವೆ ಮಾಡ್ಕೊಳಕ್ಕೆ ಅಂತ ಹೆಣ್ಣು ನೋಡ್ತಾ ಇದಾರಂತಲ್ಲ. ಹ್ಞೂ ಕಣವ, ಆ ವಿಷಯ ಗೊತ್ತಾಯ್ತು ನನಗೆ. ಕೇಳಿದ ತಕ್ಷಣ ನಂಗೆ ನಿಜಕ್ಕೂ ಸಾಕಾದಂಗೆ ಆಯಿತು. ನಾನು ಅನ್ಭವಿಸ್ಬಿಟ್ಟೆ, ಹೋಗ್ಬಿಟ್ಟೆ ಅಪ್ಪನ ಮನೆಗೆ. ಕೆಟ್ಟಿ ಯಾವತ್ತು ಅಪ್ಪನ ಮನೆಗೆ ಹೋಗೋದು ಬೇಡ್ದು ಹೋಗ್ಬೇಡ್ದು ಅನ್ನೋದನ್ನ ನಾನು ಅರ್ಗ್ ಮಾಡ್ಕೊಂಡೆ. ನನ್ನ ಆದ್ನಿ ಯಾವಾಗ ಬಂದರು ಯಾಕಾರು ಬಂದಳು ಅಂತಿದ್ದೆ. ಅದೇ ಪರಿಸ್ಥಿತಿ ನಾನು ಅನ್ಭವಿಸ್ದಾಗ ನನ್ನ ಆದ್ನಿ ಎಷ್ಟು ಕಷ್ಟ ಅನುಭವಿಸಿದಳು ಅನ್ನೋದೆಲ್ಲ ನನಗೆ ಅರಿವಾಯ್ತು. ಅವ್ವ, ಈಗ ಏನಪ್ಪ ಅಂದ್ರೆ ನನಗೆ ಅವಕಾಶ ಮಾಡಿಕೊಡ್ಬೇಕು. ಒಂದ್ಸತಿ ಅವಕಾಶ ಮಾಡಿಕೊಟ್ರೆ ನಾನು ಹೆಂಗಿರ್ತೀನಿ ಏನು ಅಂತ ನಿಮ್ಗೆ ಗೊತ್ತಾಯ್ತದೆ. ಇಲ್ಲಿ ಗಂಟ್ಲು ನಾನು ಯಾರಿಗೂ ಒಳ್ಳೇದು ಮಾಡಿ ಮಾಡಿಲ್ಲ, ಅದನ್ನ ಒಪ್ಕೋತೀನಿ ನಾನು. ಇನ್ನು ಮುಂದೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇಲ್ವ ನಾನು? ನಿಮ್ದು ಅಮ್ಮ ಕಂಡ್ರವ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಅವ್ವ. ಅತ್ತೆ ಮಾವನಿಗೆ ನನ್ನ ಗಂಡನಿಗೆ ಹೆಂಗಾರು ಮಾಡಿ ನೀವು ಒಪ್ಪಿಸ್ಬೇಕು. ಹೊಲ್ತಕ್ಕೆ ಹೋಗಿದೆ, ಅವರು ಹೊಲ್ತವಿದ್ರು, ಅಲ್ಲಿ ನಾನು ಬಯಸ್ಕೊಬಂದೆ. ನಮ್ಮ ಅತ್ತೆ ಮಾವನು ಅವರು ಸರಿಯಾಗಿ ಮಾತಾಡಿಸ್ನಿಲ್ಲ, ನನಗೆ ಬೇಜಾರಾಯಿತು. ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋದ ಅಂತ ಏನೇನೋ ಪ್ರಯತ್ನ ಪಟ್ಟೆ. ಆದರೆ ಏನು ಮಾಡಿರಿ, ಆ ಮಗ ಕಣ್ ಮುಂದ್ಗಡೆ ಬರ್ತಾನೆ ನನ್ನ ಮಗ. ಏನು ಮಾಡಿರಿ ಹೇಳಿ, ಎತ್ಬಿಟ್ಟು ನಡ್ನೀರಲ್ಲಿ ಕೈ ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾನು ನಿಜಕ್ಕೂ ನಾನು ಇಲ್ಲಾಂದ್ರೆ ಯಾವುದು ನನಗೆ ಜೀವನನೇ ಬೇಡ ಅನ್ಕೊಂಡು ಮುಗಿಸ್ಕೊಬಿಡೋದು ಅನ್ಕೊಂಡಿದ್ದೆ. ಸರಿಯಾಗಿ ಹೇಳ್ತಾ ಇದ್ದೀ ಕಂದ್ಬಿಡು. ಎಂತ ಜೀವನ ಮುಗಿಸ್ಕೊಬಿಟ್ಟು ಮುಗ್ದೋಗ್ಬಿಟ್ಟದ ಎಲ್ಲವ? ಮುಗಿಸ್ಕೊಬಿಟ್ರೆ ತಿರೋದ ತಾಯಿ. ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ. ಅಲ್ಲ, ಏನು ಬುದ್ಧಿ ಇಲ್ವಾ ನಿನಗೆ? ಒಂದು ದಿವಸ ಮುಗ್ದೋಗ್ಬಿಟ್ರೆ ಮಕ್ಳ ಗತಿ ಏನು, ನಿಮ್ಮ ಗಂಡನ ಗತಿ ಏನು, ನಿಮ್ಮ ಅತ್ತೆ ಮಾವನ ಗತಿ ಏನು? ನನ್ನ ಗಂಡಂದು ಏನವ ಈಗ ಮದುವೆ ಐತಲ್ವವ? ಓ, ಹಂಗಂದ್ರೆ ಆಗ್ಬಿಡ್ಲಿ ಹೆಂಗೋ ಆಲಿ ಅಂತ ನೀನೇ ಅನುಕೂಲ ಮಾಡ್ಕೊಡ್ತಾ ಇದೀಯಾ? ಸರಿ ಕಂದ್ಬಿಡು. ಮತ್ತೆ ಇನ್ಯಾಕೆ ಬಂದಿದ್ದಿ? ಅವ್ವ ನಿಂದ ಅಮ್ಮ ಯಾಕಂದ್ರವ ನಿಮ್ಮ ಕಾಲು ಕಟ್ಕೊತೀನಿ. ನನಗೆ ಧೈರ್ಯ ಬತ್ತೆ ನಂಗೆ ಸಾಯಕ್ಕೂ. ನಾನು ನನ್ನ ಗಂಡ ಮಕ್ಕಳ ಜೊತೆ ನಮ್ಮ ಅತ್ತೆ ಮಾವನ ಜೊತೆ ಇರಬೇಕು, ನಾಲ್ಕರಂತೆ ನಾನು ಬದುಕಬೇಕು ಅಂತ ಆಟ ಛಲ ಬಂದದೆ. ಇದು ಒಂದ್ಸತಿ ಅವಕಾಶ ಮಾಡಿಕೊಡಿ ನನಗೆ. ಹೇಳಿ, ನೀವು ಹೇಳೋದು ಗ್ಯಾರಂಟಿ ಒಪ್ಕೋತಾರೆ. ಸೌಭಾಗ್ಯ ನೀನು ಅಷ್ಟೇ ಹೇಳು ಸೌಭಾಗ್ಯ. ಆಯಿತು ಹೇಳ್ತೀವಿ. ಇನ್ನೊಂದ್ಸತಿ ನೀನು ಮೊದ್ಲಂಗೆ ಇರ್ದಾನೆ ಬದಲಾಗಿ ಅಚ್ಚುಕಟ್ಟಾಗಿ ನಿಮ್ಮ ಅತ್ತೆ ಮಾವನ ಸೇವೆ ಮಾಡ್ಕೊಂಡು ನಿನ್ನ ಗಂಡನ ಸೇವೆ ಮಾಡ್ಕೊಂಡು ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಅಂದರೆ ಆಯಿತು. ಈಗ ನಮಗೂ ಮಗಳವಳೆ, ಸೊಸೆನೂ ತಂದೀವಿ ನಾವು, ಹೊಟ್ಟೆಲಿ ಹೆಣ್ಮಗಳು ಎತ್ತವಳೆ. ನಾನು ಒಂದು ಹೆಣ್ಣಾಗಿ ಬಂದು ಕೇಳ್ತೀನಿ ಬೇಕಾರೆ, ಆಯಿತಾ? ನಾನು ನಿನ್ನ ಕಡೆಯಿಂದ ತಲೆ ಬಗ್ದ್ರು ನನಗೇನು ಅವಮಾನ ಹಾಕಿಲ್ಲ, ಒಂದು ಸಂಸಾರ ಸರಿ ಮಾಡಿದ ಪುಣ್ಯ ಸಿಗ್ತದೆ. ಕೇಳ್ತೀನಿ ಆಯಿತಾ, ಒಪ್ಪಿಸ್ತೀನಿ. ಇನ್ನು ನೀನು ಆ ಕೊಂಕಾಟ ಬಿಂಕಾಟ ಬಿಟ್ಬಿಟ್ಟು ಇನ್ಮೇಲೆ ಯಾವಾಗ ಬಾಟ ಮಾಡ್ಕೊಂಡು ಹೋಗ್ತೀನಿ ಕಣವ, ಇನ್ಮೇಲೆ ನಾನು ಹಿಂಗೆ ಆಡೋಕ್ಕಿಲ್ಲ, ನಾನು ಚೆನ್ನಾಗಿರ್ತೀನಿ ಅಂತ ನೀನು ಭರವಸೆ ಕೊಟ್ಟರೆ ನೋಡು ನಾನು ಮಾತಾಡ್ತೀನಿ. ಏನೇ ಹೇಳಿ ಒಳ್ಳೇದೋ ಕೆಟ್ಟದೋ ನನ್ನ ಜವಾಬ್ದಾರಿ, ಕರ್ಕೊಂಡೋಗಿ ಬಿಡೋದು ನನ್ನ ಜವಾಬ್ದಾರಿ, ಒಪ್ಸೋ ಜವಾಬ್ದಾರಿ ನಂದು. ಇಲ್ಲ ನಾನು ಹಂಗೆ ಮಾಡ್ತೀನಿ, ನಾನು ಹಂಗೆ ಇರ್ತೀನಿ ಅಂದರೆ ಅದನ್ನ ನೀನು ಬಿಟ್ಟಿದ್ದು ಕಣವ. ನಾವೇ ಕೇಳವ ಆಮೇಲೆ ಹೇಳ್ಬಿಟ್ಟು ನೋಡು ನಮ್ಮ ಬೀಗ್ತಿ ಮತ್ತೆ ಕಟ್ಕೊಂಡು ನಾವು ಎಲ್ಲ ಅದ್ಗೆಡ್ಸ್ಕೊಂಡು ಅನ್ನಂಗಿದ್ದದ. ಎಲ್ಲೋ ಹೆಣ್ಣು ಬೇರೆ ನೋಡ್ಕೊಂಡಿದಾರಂತೆ ಅವರು, ಆಯಿತು ಮಾಡ್ತೀವಿ ಅಂತ ಒಪ್ಕೊಂಡಿದಾರಂತೆ. ಅವ್ನು ನೋಡು ಮದುವೆ ಮಾಡೋ ತಡದ್ಲು, ಈಗ ನೋಡು ಈ ಥರ ಆಯ್ತಲ್ಲ ಅಂತ ನಾಳೆ ದಿವ್ಸಕ್ಕೆ ಒಂದು ಮಾತಾ ನೀನು ಅನ್ಸಂಗಿಲ್ಲ ನೀನು. ಹಂಗಾದ್ರೆ ನಾವು ಹೋಗಿ ಮಾತಾಡ್ತೀವಿ, ಇಲ್ವಾ ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನಮಗೆ ಕಣವ. ಅದಕ್ಕೆ ನಮ್ಗೆ ಏನು ಅದರಿಂದ ಏನು ಆದಾಯ ಆಯ್ತು ಕಣವ. ನೀವು ಹೆಂಗೆ ಹೇಳ್ತೀರ ಹಂಗೆ ನಾ ಕೇಳ್ಕೊಂಡಿರ್ತೀನಿ, ಇನ್ಮೇಲೆ ಚೆನ್ನಾಗಿರ್ತೀನಿ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಣ್ರವ. ನಾನು ಇದು ಒಂದ್ಸತಿ ಸೇರ್ಸ್ಬಿಡಿ ಸೌಭಾಗ್ಯ. ನೀನು ಅಮ್ಮ ಕಣವ, ನಿನಗೂ ನಾನು ಅನ್ಯಾಯ ಮಾಡೀನಿ ಒಪ್ಕೋತೀನಿ, ನಾನು ಸಮಿಸ್ಬಿಡು ಮಗ. ಹೇಳ್ತೀವಿ ಅಂತೆಲ್ವ ಸುಮ್ಕಿರೋದಕ್ಕೆ, ಹೇಳ್ತೀವಿ ಅಂತೆಲ್ವ ಅತ್ತೆಯವರು. ನಾನು ಏನು ಹೇಳನೆ, ನನ್ನ ಮಾತು ಕೇಳಾರ ಅವರು? ಒಬ್ಬ ಹೋಯ್ತದ ನನಗೆ. ನಾನುವೇ ನಿಮ್ಮ ಅಪ್ಪನೇ ಹೇಳ್ತೀವಿ ಸುಮ್ಕಿರು, ಇದೊಂದ್ಸತಿ ಆಗಿದಾಯ್ತು ಹೋಗಿದೋಯ್ತು, ಇನ್ಮೇಲೆ ಹಿಂಗೆ ಆಯ್ಕಿಲ್ಲ, ಇನ್ನು ಸರಿ ಆಯ್ತದೆ ಮಾಡ್ಕೋ, ಯಾ ಮದುವೆ ಬೇಡ ಮುಂಜಿನೂ ಬೇಡ ಸೇರ್ಸ್ಕೊಳ್ಳಿ ಅಂತ ಹೇಳ್ತೀವಿ. ಅಚ್ಚುಕಟ್ಟಾಗಿ ಮರುವಾದಿಂದ ಹೆಂಗೆ ಬಾಟ ಮಾಡ್ಕೊಂಡು ಹೋಗ್ಬೇಕು ಹಂಗೆ ಮಾಡ್ಕೊಂಡು ಹೋಗು. ಏನವ್ರು ಏನು ಅರಿಯಾಗಿಲ್ಲ, ನಿಮ್ಮ ಅತ್ತೇನು ಒಳ್ಳೇದು ಪಾಪ, ಸುಮ್ಮನೆ ಹೇಳೋದಲ್ಲ.
ಏನು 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 ಕಿರುಕುಳ ಕೊಟ್ಟಿದಾರವ? ಇಂಥ ಕಿರುಕುಳ ಕೊಟ್ಟವ್ರೆ ಅಂತ ಕೇಳು, ಹೇಳು, ನಮ್ಗೆ ಒಪ್ಸು. ನಾವೇನು ಮನ್ಸರಲ್ವಾ? ನಾವೇನು ಹೊಟ್ಟೆಲಿ ಹೆಣ್ಮಕ್ಳಿತ್ತಿಲ್ವ? ನಮಗೂ ಕಷ್ಟ ಸುಖ ಅನ್ನೋದು ಗೊತ್ತಿಲ್ವಾ? ನೀನು ಏನಾರೇ ಹಿಂಗೆ ಹಂಗೆ ಅಂತ ಹೆಚ್ಚು ಕಮ್ಮಿ ಆದಾಗ ಹೇಳೋದು, ನಮಗೆ ಒಪ್ಸೋದು ಸರಿ ಆಯ್ಕಿಲ್ವಾ? ನಾವು ಸರಿ ಮಾಡಕ್ಕಿಲ್ವಾ? ಮಾತಾಡ್ಬಿಟ್ಟು ಬುದ್ಧಿ ಹೇಳ್ತೀವಪ್ಪ ಅವ್ರಿಗೂ. ನಿನ್ಗೆ ಹೇಳೋರು ಅವ್ರಿಗೆ, ಅವ್ರಿಗೆ ಹೇಳಕ್ಕೆ ಅಂದವ. ಈಗಲೂ ಹೇಳು, ಏನಾದ್ರು ತ- ಸಮಸ್ಯೆ ಇದ್ರೆ ಅವ್ರ ಕಡೆಯಿಂದ ಸರಿ ಮಾಡೋಕ್ಕಾಯ್ತದ ಅದೇನು? ಇಲ್ಲ ಕಣವ, ಅದೇ ಕಿಲ್ದೋದೆಲ್ಲ ಹೇಳ್ಬೇಕು. ಅವ್ರಿಂದ ಏನು ಸಮಸ್ಯೆನೇ ಇಲ್ಲ, ನನ್ನಿಂದನೇ ಎಲ್ಲ ಉತ್ಪತ್ತಿ ಆಗೋದು. ಆಯ್ತು, ಹೇಳ್ತೀವಿ ಬಂದು ಈ ಸತಿ. ಇನ್ಮೇಲಾರ ಅಚ್ಚುಕಟ್ಟಾಗಿ ಆಟ ಮಾಡ್ಕೊಂಡು ಹೋಗು. ಚಿಂದಾಗ ಒಂದು ಗಂಡು ಮಗ ಅದೇ, ಬದುಕು ಬಾಳು ಏನು ಕಮ್ಮಿ ಆಗಿದ್ದದು? ಆ ಒಬ್ಬ ಒಂದಾಗಿ ಎಣ್ಣೆ ಕಚ್ಚಾಕುದಾಗ ಹೆಂಗಾಯ್ತದೆ ಗೊತ್ತಾ ಪರಿಸ್ಥಿತಿ? ಇವತ್ತು ನಾವು ಕಣ್ಣಲ್ಲಿ ಅನ್ಭವಿಸ್ತಾ ಕುಂತೀವಿ. ನನ್ನ ಮಗನ ನಾನು ದುಡ್ಕಿ ಮದುವೆ ಮಾಡ್ಬಿಟ್ಟು ಆತ ಬುಡಂಗೂಲ ಕಟ್ಕೊಳಂಗೂಲ ಅಂತ ವನವಾಸತ್ತ ಕುಂತೀವಿ ನಾವು. ಅದು ಬೇಡ, ಒಂದು ಮಾತಾಡ್ತೀವಿ. ಹ್ಮ್, ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಅವ್ವ ಬನ್ನಿ ಹೋಗೋದ ಮತ್ತೆ, ಅಪ್ಪನ ಕರ್ಕೊಂಡು ಬಾಸ ಹೋಗಾಗೆ ನೀನುವೇ. ಅವಳು ಏನು ಮಾಡಕ್ಕೆ, ನಾ ಬರ್ತೀವಿ ನಡಿ ಹೋಗದ. ಸರಿ ಆಯ್ತು, ಬನ್ರವ ಹೋಗದ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.